ಚಿತ್ರದುರ್ಗದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯ ಬೆಂಗಳೂರು ವಿಭಾಗ ಮಟ್ಟದ ಸಂವಾದ ಸಭೆ ನಡೆಯಿತು. ಸಭೆಯಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್, ಆರ್ಥಿಕ ತಜ್ಞ ಹಾಗೂ ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯ ಅಧ್ಯಕ್ಷ ಪ್ರೊಫೆಸರ್ ಎಂ ಗೋವಿಂದರಾವ್, ಸಂಸದ ಗೋವಿಂದ ಎಂ ಕಾರಜೋಳ, ಶಾಸಕರಾದ ಟಿ ರಘುಮೂರ್ತಿ, ಎನ್ವೈ ಗೋಪಾಲಕೃಷ್ಣ, ಎಂ ಚಂದ್ರಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಕೆಎಸ್ ನವೀನ್, ಡಿಟಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಧ್ಯ ಕರ್ನಾಟಕದಲ್ಲಿರೋದು ನಮ್ಮದು ನೀಲಿ ಸಾಗರ ಒಂದೇ, ಉಳಿದ ಮೂರು ಭಾಷೆಯೂ ಕೂಡ ತುಂಬಿದೆ.
ಈ ಸಂದರ್ಭದಲ್ಲಿ ಸಚಿವ ಡಿ ಸುಧಾಕರ್, ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ಕಲಬುರಗಿ ವಿಭಾಗದ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳಿಗೆ ನೀಡಿರುವ ವಿಶೇಷ ಯೋಜನೆಗಳ ಮಾದರಿಯಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ಆದ್ಯತೆ ನೀಡಬೇಕು.
ಹೀಗೆ ನಾವು ಕೂಡ ಅಂತಕ್ಕಂಥ ನಮ್ಮ DCM ಅವರು ಗಮನಕ್ಕೆ ಮಧ್ಯ ಕರ್ನಾಟಕದಲ್ಲಿ ನಾವು ನಮ್ಮ ಜಿಲ್ಲೆ ಪ್ರವಾಸೋದ್ಯಮನ ಅಟ್ರಾಕ್ಟ್ ಮಾಡಬೇಕು.
10 ವರ್ಷಗಳ ಕಾಲ ಅವಧಿಯ ವಿಶೇಷ ಯೋಜನೆ ಪ್ಯಾಕೇಜ್ ನೀಡಿದರೆ ಜಿಲ್ಲೆಯ ಎಲ್ಲ ತಾಲೂಕುಗಳು ಅಭಿವೃದ್ಧಿ ಹೊಂದಲಿವೆ ಎಂದು ಅಭಿಪ್ರಾಯಪಟ್ಟರು.
ಈಗಾಗಲೇ ನಾವು KRS ಮಾದರಿಯಲ್ಲಿ ಅದು PPP ಮಾದರಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ನೀವು ಅದನ್ನು ಒಂದು ರೆಕಮೆಂಡ್ ಮಾಡಿದ್ರಿ. ಸೊ ನಮ್ಮ ಜಿಲ್ಲೆಯಲ್ಲೂ ಕೂಡ ಪ್ರವಾಸೋದ್ಯಮ, ನಮ್ಮ ಕೋಟೆ ಇರ್ಬೋದು, ಶ್ರೀನಿವಾಸ ಅವರು ಹೇಳ್ದಂಗೆ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ, ಆಮೇಲೆ ಗಾಯತ್ರಿ ಜಲಾಶಯ ಫ್ರೀಕ್ವೆಂಟ್ ಆಗಿ ತುಂಬ್ತಾ ಇಲ್ಲ, ಆದ್ರೂ ಕೂಡ ಅದನ್ನು ತುಂಬಿಸ್ತಕ್ಕಂಥ ಅನುಕೂಲ ಮಾಡಿದ್ರೆ.
ಪ್ರೊಫೆಸರ್ ಗೋವಿಂದರಾವ್ 23 ವರ್ಷಗಳ ಹಿಂದೆ ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಾಜ್ಯದ 175 ತಾಲೂಕುಗಳನ್ನು ಅಧ್ಯಯನ ಮಾಡಿ ಡಾ ಡಿಎಂ ನಂಜುಂಡಪ್ಪ ಅವರು 39 ಅತ್ಯಂತ ಹಿಂದುಳಿದ ತಾಲೂಕುಗಳು ಹಾಗೂ 35 ಹಿಂದುಳಿದ ತಾಲೂಕುಗಳು ಎಂದು ಹಿಂದುಳುವಿಕೆಯನ್ನು ಗುರುತಿಸಿದ್ದರು. ಪ್ರಸ್ತುತ ತಾಲೂಕುಗಳ ಸಂಖ್ಯೆ 240 ಆಗಿದೆ. ಅಸಮತೋಲನ ನಿವಾರಣೆ ಹಾಗೂ ಸಮಗ್ರ ಕರ್ನಾಟಕದ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ಶಿಫಾರಸುಗಳ ವರದಿಯನ್ನು ಮುಂಬರುವ ಸೆಪ್ಟೆಂಬರ್ ವೇಳೆಗೆ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲಿದೆ ಎಂದು ತಿಳಿಸಿದರು.
ಬ್ಯಾಕ್ವರ್ಡ್ ಆಗಿದ್ದಾವೆ, ಅತ್ಯಂತ ಹಿಂದುಳಿದದ್ದು, ಹಿಂದುಳಿದದ್ದು, ಅತಿ ಹಿಂದುಳಿದದ್ದು ಅದು ಯಾವ ರೀತಿಯಲ್ಲಿ ಇದೆ ಅದರ ಬಗ್ಗೆ ಅಭ್ಯಾಸ ಮಾಡಬೇಕು.